Hi ಎಲ್ಲರಿಗೂ, welcome back to my YouTube channel.
ಅದಕ್ಕೆ ನಾವು ಹೇಳಿದ್ದು ಬಿರಿಯಾನಿ ಎಲ್ಲ ಮೇಲೆ.
ಡ್ಯಾನ್ಸ್ ಎಲ್ಲ ಮಾಡ್ತಾರೆ.
ಅಮ್ಮ ಬ್ಯಾಗ್.
ಈರ್ಕೊಂದು ತೂಲೆ.
ಅಮ್ಮ, ರೆಡಿಯಾ? ರೆಡಿಯಾ? ಇಂಚಾಲ್ಬ್ಲೆ.
ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ನಾವೇನು ಮಾತಾಡ್ತಿದ್ವಿ ಅಂದರೆ, ನನ್ನ 72 Birthday. ಸೊ ಹಾಗಾಗಿ ನಾವೊಂದು ಚಿಕ್ಕ ಅವ್ರಿಗೆ ಸರ್ಪ್ರೈಸ್ ಕೊಡುವ ಅಂತ ಹೇಳಿ, ಸೊ ಒಂದು ಸ್ಮಾಲ್ ಆಗಿ ಡೆಕೋರೇಟ್ ಮಾಡಿ ಒಂದು ಕೇಕ್ ಕಟ್ ಮಾಡಿಸುವ ಅಂತ ಥಿಂಕ್ ಮಾಡಿದ್ವಿ. ಹಾಗಾಗಿ ನಮ್ಮ ಅಜ್ಜಿಗೆ ನಾವು ಹೇಳಿರಲಿಲ್ಲ ಮೇಲೆ ಡೆಕೋರೇಟ್ ಮಾಡಿದ್ವಿ ಅಂತ. ನಾವೊಂದು ಏನೋ ಹೇಳಿದ್ವಿ, ನಮಗೀಗ ಡ್ಯಾನ್ಸ್ ಇದೆ, ಒಂದೇನೋ ಪಾರ್ಟಿ ಇದೆ, ಆ ಥರ ಹೇಳಿ ಅವರನ್ನು ಮೇಲೆ ಕರ್ಕೊಂಡು ಬಂದ್ವಿ. ಸೊ ಅವರದ್ದೊಂದು ರಿಯಾಕ್ಷನ್ ನೋಡಿ, ಸರ್ಪ್ರೈಸ್ ಆಗಿ ನಾವು ಡೆಕೋರೇಟ್ ಮಾಡಿದ್ದನ್ನು ನೋಡಿ. ಆ್ಯಕ್ಚುಲಿ ನಮ್ಮದೇನು ಪ್ಲ್ಯಾನ್ ಇರಲಿಲ್ಲ ಈ ಥರ ಒಂದು ಕೇಕ್ ಕಟ್ ಮಾಡಿಸುವ ಅಂತ. ಬಟ್ ಸ್ಟಿಲ್ ಯಾವಾಗಲೂ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನನಗೆ ಬಲೂನ್ಸ್ ಎಲ್ಲ ಹಾಕಿ ಆಮೇಲೆ ಕೇಕ್ ಕಟ್ ಮಾಡೋದೆಲ್ಲ ಇಷ್ಟ ಅಂತ. ಸೊ ಹಾಗೆ ಒಂದು ಸಡನ್ನಾಗಿ ಒಂದು ಥಿಂಕ್ ಮಾಡಿ ಒಂದು ಕೇಕ್ ಎಲ್ಲ ತರಿಸಿ ಒಂದು ಚಿಕ್ಕ ಒಂದು ಡೆಕೋರೇಷನ್ ಥರ ಮಾಡಿ ಅವ್ರಿಗೊಂದು ಸ್ವಲ್ಪ ಹ್ಯಾಪಿ ಮಾಡುವ ಅಂತ ಹೇಳಿ ಒಂದು ಡೆಕೋರೇಟ್ ಮಾಡಿದ್ವಿ. ಬಟ್ ಅವರಿಗೆ ಹ್ಯಾಪಿ ಆಗಿತ್ತು ತುಂಬ. ಸೊ ಲಾಸ್ಟಲ್ಲಿ ಅವ್ರದ್ದು ಕಮೆಂಟ್ ನೋಡಿ ಹೇಗೆ ಹೇಳ್ತಾರೆ ಅಂತ. ನಾರ್ಮಲಾಗಿ ನಾವು ಯಾವತ್ತೂ ಅವರ ಬರ್ಡೇಗೆ ಊರಲ್ಲಿ ಇರಲಿಲ್ಲ, ಅಂದರೆ ನಾವೆಲ್ಲ ಔಟ್ಸೈಡ್ ಕಂಟ್ರಿಯಲ್ಲೇ ಇರ್ತಿದ್ವಿ. ಹಾಗಾಗಿ ಅವರ ಕೇಕ್ ಕಟ್ ಮಾಡೋಕ್ಕೆ ನಮಗೆ ಟೈಮು ಇರಲಿಲ್ಲ ಆ್ಯಂಡ್ ನಾವು ಹತ್ರನೂ ಇರಲಿಲ್ಲ. ಸೊ ಈ ಸಲ ನಾವು ಊರಲ್ಲಿದ್ವಿ. ಸೊ ಹಾಗಾಗಿ ಒಂದು ಚಿಕ್ಕ ಕೇಕ್ ಕಟ್ ಮಾಡುವ ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿದ್ವಿ. ನನ್ನ ಅಜ್ಜಿಗೆ ಕೇಕ್ ಕಟ್ಟಿಂಗ್ ಅಂದರೆ ತುಂಬ ಇಷ್ಟ. ಯಾಕಂದರೆ 6 ಇಯರ್ಸ್ ಬ್ಯಾಕ್ ನಾನು ಮತ್ತು ನನ್ನ ಮಾಮ ಒಂದು ಸಲ ವುಮೆನ್ಸ್ ಡೇಗೆ ಅಂತ ಹೇಳಿ ಅಜ್ಜಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಅದು ಅವರ ಫಸ್ಟ್ ಟೈಮ್ ಕೇಕ್ ಕಟ್ ಮಾಡೋದು, ಅಂದರೆ ಲೈಫಲ್ಲಿ ಫಸ್ಟ್ ಟೈಮ್ ಮಾಡೋದು. ಸೊ ಅವತ್ತು ಹೇಳಿದರು, ನನಗೆ ಮನಸ್ಸಲ್ಲಿ ಇತ್ತು, ನನ್ನ ಲೈಫಲ್ಲಿ ಒಮ್ಮೆ ಆದರೂ ನಾನೊಂದು ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ. ಸೊ ಅವತ್ತು ನಮಗೆ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ಓಕೆ, ನಾವು ವುಮೆನ್ಸ್ ಡೇಗೆ ಅಟ್ಲೀಸ್ಟ್ ಒಂದು ಅವರ ಒಂದು ಖುಷಿ ಥರ ಮಾಡಿದ್ವಿ ಅಲ್ಲ ಅಂತ ಹೇಳಿ. ಸೊ ಆಮೇಲೆ ಅವರ ಬರ್ಡೇಗೆ ನಮಗೆ ಯಾವತ್ತೂ ಸಿಕ್ಕಿರಲಿಲ್ಲ, ಅಂದರೆ ನಾವು ಔಟ್ ಆಫ್ ಕಂಟ್ರಿಯಲ್ಲಿದ್ವಿ. ಆ್ಯಂಡ್ ಅವರ ಬರ್ಡೇ ದಿವಸ ನಾವು ಖಾಲಿ ಫೋನ್ ಮಾಡಿ ವಿಶ್ ಮಾಡ್ತಾ ಇದ್ವಿ, ಆ ಥರ ಆಗ್ತಿತ್ತು. ಸೊ ಈ ಸತಿ ನಾವು ನನ್ನ ಚಿಕ್ಕಮ್ಮನವರಿದ್ದರು, ನಾನಿದ್ದೆ, ನನ್ನ ತಮ್ಮ ಬಾಂಬೆಯಿಂದ ಬಂದಿದ್ದ, ಸೊ ಎಲ್ಲರಿದ್ದು. ಸೊ why not ಅಂತ ಹೇಳಿ ಈ ಸತಿ ಅವರೊಂದು ಕೇಕ್ ಕಟ್ ಮಾಡಿಸಿದ್ವಿ. ಸೊ ತುಂಬಾ ಖುಷಿಪಟ್ಟರು. ಹಾಗೆ ಈ ಇದರಲ್ಲಿ ಮೆಸೇಜ್ ಏನಂದರೆ, ನಿಮ್ಮ ಮನೆಯಲ್ಲೂ ಕೂಡ ಯಾರಾದರೂ ಏಜ್ ಪೀಪಲ್ ಇದ್ದರೆ ಅವರದ್ದು ಬರ್ಡೇ ಆಗಿರ್ಬೋದು, ವುಮೆನ್ಸ್ ಡೇ ಆಗಿರ್ಬೋದು, ಏನೇ ಫಂಕ್ಷನ್ ಬಂದರೂ ಒಂದು ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿ, ಅಂದರೆ ಒಂದು ಚಿಕ್ಕ ಕೇಕ್ ಕಟ್ಟಿಂಗು ಅಥವಾ ಏನೋ ಒಂದು ಸ್ಮಾಲ್ ಡೆಕೋರೇಷನ್ ಏನೋ ಒಂದು ಮಾಡಿ ಅವರಿಗೆ ಖುಷಿಪಡಿಸಿ.
ಅವರಿಗೆ ಆ್ಯಕ್ಚುಲಾಗಿ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರು ಮೊದಲಿನ ಕಾಲದಲ್ಲೆಲ್ಲ ಈ ಕೇಕ್ ಕಟ್ ಅದೆಲ್ಲ ಏನು ಇಡ್ತಾ ಇರಲಿಲ್ಲ. ಸೊ ಈಗ ಅವರಿಗೆಲ್ಲ ನೋಡುವಾಗ ಅವರಿಗೂ ಒಂದು ಮನಸ್ಸಲ್ಲಿ ಆಸೆ ಇರುತ್ತೆ, ಓಕೆ ನಂದು ಕೂಡ ಒಂದು ಮಾಡಿಸಬೇಕು, ಬಟ್ ಅವರು ಹೇಳಲ್ಲ. ಸೊ ಹಾಗಾಗಿ ನಾವೇ ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಒಂದು ಚಿಕ್ಕ ಸೆಲೆಬ್ರೇಷನ್ ಥರ ಮಾಡಿದರೆ ಅವರಿಗೂ ಹ್ಯಾಪಿ ಆಗುತ್ತೆ. ಸೊ ಅವರ ಸ್ಯಾಟಿಸ್ಫ್ಯಾಕ್ಷನಿಂದ ನಮಗೂ ಖುಷಿ ಕೊಡುತ್ತೆ ಅಷ್ಟೇ. ಹಾಗೆ ನನ್ನ ಅಜ್ಜಿ ಕಮೆಂಟ್ ಕೂಡ ನೋಡಿ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye.
ಚಾಂಡ್ birthday ಎಡ್ಡೆ ಆತನ? ಜೋರ್ ಬಂದಂತೆ. ಎನ್ನ ಪುಲ್ಲಿನ ಏತ್ ವರ್ಷ?
ಕೇಕ್ ಒಳ್ಳೆದು.
ಬೊಕ ಕೇಕ್ ಎಂಚ ಇತ್ತು? ದಾದ ಬಿರಿಯಾನಿ ತಿಂದ್ರಂಡೆ, ಬಿರಿಯಾನಿ ತಿಂದ್ರ.
ಬಿರಿಯಾನಿ ಊಟ.